ಹಾಯ್ ಎಲ್ಲರಿಗೂ ನಮಸ್ಕಾರ, ನನ್ನ ಮತ್ತೊಂದು ವ್ಲಾಗ್ಗೆ ಸ್ವಾಗತ. Welcome back to my channel Baluspoorthivlogs. ಏನಪ್ಪ ಅಂದರೆ ಮದುವೆ ಇದೆ, ಮದುಮಕ್ಕಳನ್ನ ಮಾಡಬೇಕು. ಯಾರ್ದು ಅಂದರೆ ಮುನೇಶ್ ಅಣ್ಣದು ಮದುವೆ ಇದೆ, ನೋಡಿರ್ತೀರ ನೀವೆಲ್ಲ ವ್ಲಾಗ್ಸಲ್ಲಿ. ಅವ್ರದ್ದು ಇವತ್ತು ಮದುಮಕ್ಕಳನ್ನ ಮಾಡ್ತಾರೆ, ಹಾಗಾಗಿ ಅಲ್ಲಿ ಹೋಗ್ಬೇಕು, ಕರೆದಿದ್ದಾರೆ. ರೆಡಿಯಾಗಿದ್ದೀನಿ ನೋಡಿ, ಹೇಗೆ ಕಾಣ್ತಿದ್ದೀನಿ ತೋರಿಸ್ತೀನಿ ಒಂದು ನಿಮಿಷ. ಹೇಗೆ ಕಾಣ್ತಿದ್ದೀನಿ ಅಂತ ಕಮೆಂಟ್ ಮಾಡಿ. ಹಾಗೆ ಇದ್ರದ್ದೊಂದು ಸ್ಟೋರಿ ಇದೆ. ನನ್ನ ಹತ್ರ ಯೆಲ್ಲೋ ಕಲರ್ ಡ್ರೆಸ್ ಇರಲಿಲ್ಲ, ಇವಾಗ ಹೋಗಿ ತೊಗೊಂಡು ಬಂದೆ ಒಂದು 5 ನಿಮಿಷದಲ್ಲಿ, ಇಲ್ಲೇ ಮನೆ ಹತ್ರ ತೊಗೊಂಡು ಬಂದೆ. ಇವಾಗ ಹೋಗೋಣ ಬನ್ನಿ, ಹೋಗಿ ಏನೇನು ಮಾಡ್ತಾರೆ ಏನೇನಿಲ್ಲ ಅಂತ ಎಲ್ಲ ನೋಡಿಕೊಂಡು ಬರೋಣ. ಜಸ್ಟ್ ಬಂದೆ, ಟಿಫಿನ್ ಮಾಡತ್ತೀನಿ.
ಈಗ ಇಲ್ಲಿ ಬಳೆ ಶಾಸ್ತ್ರ ಮಾಡತ್ತಾರ. ಫಸ್ಟ್ ಏನೇ ಕೆಲಸ ಮಾಡಂಗಿದ್ರು ಫಸ್ಟ್ ಪೂಜೆ ಮಾಡ್ತಾರೆ, ಅದಕ್ಕೆ ಪೂಜೆ ಮಾಡಿ ಬಳೆ ಶಾಸ್ತ್ರ ಸ್ಟಾರ್ಟ್ ಮಾಡಿದ್ದಾರೆ.
ಅಲ್ಲಿ ಬಳಿ ಹಾಕ್ಸಕತ್ತಾರ. ಬಳೆ ಶಾಸ್ತ್ರ ಹಾಕೊಳಕತ್ತಾರ ಅವ್ರೆ. ಅಭಿ ಹಾಯ್ ಮಾಡು. ಅನುಷ್ ಅವ್ರ ಅಣ್ಣ ಅಭಿ. ಅನುಷ್ ಅಣ್ಣ.
ಅದಾದಮೇಲೆ ನೆಕ್ಸ್ಟ್ ಈ ಕಡೆ ನಾವು ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡತ್ತಿದ್ವಿ. ನಾನು ಬರಲ್ಲ ಅಂದ್ಕೊಂಡು ಸುಮ್ಮನಾಗಿದ್ದೆ, ಬಟ್ ಇವರೆಲ್ಲ ಬಾ ಬಾ ಅಂದರು. ಹಾಗೆ ನನಗೂ ಮನಸ್ಸಿಗೆ ಡ್ಯಾನ್ಸ್ ಮಾಡಬೇಕಂತ ಅದಕ್ಕೆ ಡ್ಯಾನ್ಸ್ ಮಾಡತ್ತೀವಿ. ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡಿಸೋರು ನಮ್ಮ ಡ್ಯಾನ್ಸ್ ಕೊರಿಯೋಗ್ರಾಫರ್ ಅನುಷಾ ಅವರು ಪ್ರಾಕ್ಟೀಸ್ ಮಾಡ್ಸಕತ್ತಿದ್ರು. ನನಗಷ್ಟು ಡ್ಯಾನ್ಸ್ ಚೆನ್ನಾಗಿ ಬರಲ್ಲ, ಮಾಡತ್ತೀನಿ ನೋಡಿ. ಏನೇ ಮಿಸ್ಟೇಕ್ ಇದ್ದರು ಕ್ಷಮಿಸಿ.
ಕ್ಯಾಮ್ರಾ ಬೇಡ, ಸುಮ್ಮ ಮಾಡು. ಮನೆಗೆ ಬಂದ್ವಿ, ಕರ್ಟನ್ ತಗೊಂಡು ಹೋಗ್ಬೇಕು ಅಂತ ಅಭಿ ಕರ್ಕೊಂಬಂದ ನನ್ನ. ಹೋಗೋಣ ಇವಾಗ ಮತ್ತೆ ಅಲ್ಲಿಗೆ. ಅಭಿ ಅಲ್ಲಿ ವೈಟ್ನರ್ ತರಕಂತ ಹೋಗ್ಯಾನ, ಬಂದ್ಮೇಲೆ ಹೋಗೋದೆ. ನೋಡ್ರಿ ಮಂಜಣ್ಣ ಬಂದನ್ ಭಾಳ ದಿನಗಳ ನಂತರ.
ನೀನು ಬಾರೋ ಇತ್ತಾಗೆ.
ಟೀಮ್ ರೂಮ್ ಅಂತ ಬರೆದು ರೀಲ್ಸ್ ಮಾಡೋಣ ಅನ್ಕೊಂಡ್ವಿ. ಅದಕ್ಕೆ ಟೀಮ್ ರೂಮ್ ಅಂತ ಬರೆಯತ್ತೀನಿ. ನಾ ಕನ್ನಡದಾಗ ಬರಿಬೇಕು ಅನ್ಕೊಂಡೆ, ಬಟ್ ಇವರೆಲ್ಲ ಇಂಗ್ಲೀಷ್ನಾಗ ಬರಿ ಅಂದರು. ಅದಕ್ಕೆ ಇಂಗ್ಲೀಷ್ನಾಗ ಬರೆಯತ್ತೀನಿ. ನಾವು ಗಂಡ ಕಡೆ ಹುಡುಗನ ಕಡೆ ಬರಿಬೇಕು ಅನ್ಕೊಂಡೆ, ಇವರೆಲ್ಲ ಇಂಗ್ಲೀಷ್ನಾಗ ಬರಿ ಅಂದರು. ಸೊ ಇಂಗ್ಲೀಷ್ನಾಗ ಬರ್ದೆ.
ಇಲ್ಲ, ಚೆನ್ನಾಗಾಗೈತಾ ಇಲ್ಲ?
ಹ್ಞೂ. ನೆಕ್ಸ್ಟ್ ಶಾವಿಗೆ ಹೊಸಿಬೇಕು. ಹಾಗಾಗಿ ಯಾರ್ಯಾರು ಹೊಸಿತಾರಲ್ಲ ಅವ್ರಿಗೆಲ್ಲ ಪೂಜೆ ಕುಂಕುಮ ಹಚ್ಚಿ ಪೂಜೆ ಮಾಡಿ ಆರತಿ ಮಾಡ್ತಾರೆ. ಹಾಗಾಗಿ ಪೂಜೆ ಮಾಡತ್ತಿದ್ರು, ನಾನು ಅಲ್ಲಿ ನಿಂತ್ಕೊಂಡು ನೋಡ್ತಿದ್ದೆ.
ಈಗ ಇಲ್ಲಿ ಶಾವಿಗೆ ಹೊಸಿತಾರ, ತೋರಿಸ್ತೀನಿ ನಿಮಗೂ.
ಫಸ್ಟು ಬಳೆ ಶಾಸ್ತ್ರ ಮಾಡಿದರು, ಇವಾಗ ಏನು ಶಾವಿಗೆ ಹೊಸಿತಾರೆ.
ಫಸ್ಟ್ ಪೂಜೆ ಮಾಡಿ ಶಾವಿಗೆ ಹೊಸಿತಾರೆ 5 ಜನ.
ಅದನ್ನು ಒಣಗಿಸಿ ಅದನ್ನು ಮಾಡ್ಕೊಂಡು ತಿಂತಾರೆ ನೋಡಿ.
ಹಿಡಿಯಕಂತ ಕುಂದ್ರಿ.
ಇದನ್ನು ಮಾಡಿ ಎಕ್ಸ್ಪೆಷಲಿ ಮದುಮಕ್ಳಿಗೆ ತಿನ್ನಿಸ್ತಾರೆ.
ಹೇಗಿದೆ ಮೆಹಂದಿ ಅಂತ ಕಮೆಂಟ್ ಹಾಕಿ. ಇದು ನಾನು ಹಾಕೊಂಡು ಅಂತ ಮುನೇಶಣ್ಣ ಅಣ್ಣನ ಮಗಳು ನೋಡಿ ಎಷ್ಟು ಕ್ಯೂಟ್ ಆಗಿದ್ದಾಳೆ. ಅವಾಗ್ಲಿಂದ ಬಂದು ಬಡ್ದು ಬಡ್ದು ಹೋಗ್ತಾಳೆ, ಮಾತಾಡ್ಸೋದೇ ಇಲ್ಲ. ಅಲ್ಲಮ್ಮ ಅಲ್ಲಮ್ಮ, ನಿನ್ನ ಆರ್ ವಿ ಅನ್ನ ನಿನ್ನ ಹೆಸರು? ಹಾಯ್ ಮಾಡು, ಹಾಯ್ ಮಾಡು, ಫ್ಲೈಯಿಂಗ್ ಕಿಸ್ ಕೊಡು, ಕಿಸ್ ಕೊಡು, ಏನು ಮಾಡು. ಸಾಕೆಲ್ಲ ರೆಡಿ ಮಾಡ್ಯಾರ. ಹುಡುಗ ರೆಡಿಯಾಗಿ ಒಳಗೆ ನಿಂತಾನೆ.
ಸರಿ.
ಇಲ್ಲ ಅಣ್ಣ. ಅಚ್ಚಾರ ಅಚ್ಚಾರ ನೋಡ್ರಿ. ಈ ಕಡೆ ಲಾಸ್ಟ್, ಈ ಕಡೆ ಲಾಸ್ಟ್, ಇನ್ನೊಂದು ಸ್ವಲ್ಪ. ಹಾಂ.
ಏ ಸ್ಟ್ಯಾಂಡ್ ಐತೆ, ಕರೆಂಟ್ ಐತೆ.
ಓಯ್.
ಕೈ ಹಿಡ್ಕೊರಿ ಇಬ್ರು. ಅಣ್ಣ, ಗಲ್ಲ ಕೈ ಹಿಡ್ಕ.
ಅಕ್ಕ, ಹಿಂದಕ್ಕೆ ಬರ್ರಿ.
ಗಲ್ಲು ಗಲ್ಲು ಕೈ ಹಿಡ್ಕ.
ಒಂದು ನಿಮಿಷ, ಒಂದು ನಿಮಿಷ. ಹೇಳಿದ್ಮ್ಯಾಗ ಹಚ್ಚಿರಿ, ಹೇಳಿದ್ಮ್ಯಾಗ ಹಚ್ಚಿರಿ. ಹಾಂ, ಹಚ್ಚಿರಿ. ಹಾಂ ಅಕ್ಕ, ಆ ಕಡೆ ಬರ್ರಿ, ಆ ಕಡೆ ಬರ್ರಿ. ಕೆಳಗಿರ್ಲಿ. ಹಾಂ, ನಗುಮುಖ ಇರಲಿ.
ಕೈ ಅಡ್ಡ ಬರ್ಬಿಡು. ಕೈ ಅಕ್ಕ ಸ್ವಲ್ಪ ಸರಿ ಅಕ್ಕ, ಕೈ ಅಡ್ಡ ಬರ್ತದೆ.
ಹಾಂ, ಓಕೆ. ಹಚ್ಚಿರಿ, ಬೆನ್ನಿಗೆ ಹಚ್ಚಿರಿ.
ನೆಕ್ಸ್ಟ್ ಆಮೇಲೆ
ಏ ನಗು ಬಂತು. ಏ ಗೋಡ. ಏ, ಇದಕ್ಕೆ ಚಾರ್ಜ್ ಹಾಕೋದಿಲ್ಲ ರೀ.
ಎಲ್ಲರೂ ಅರ್ಶಿನ ಹಚ್ಚಿ ಹೊರಗೆ ಹೋದರು, ಏನೋ ಮಾಡತ್ತಿದ್ರು. ನಾನು ಒಬ್ಬಳೇ ಆಗಿದ್ದೆ, ಅದಕ್ಕೆ ನಾನೇ ಅಲ್ಲಿ ಕ್ಯಾಮ್ರಾ ಫಿಕ್ಸ್ ಮಾಡಿ ಅರ್ಶಿನ ಹಚ್ಚಿದೆ. ಎಲ್ಲರೂ ಹಚ್ಚಿದ್ರು, ಅದು ಲಾಸ್ಟಿಗೆ ನಾನು ಹಚ್ಚಿದೆ. ಅಣ್ಣ ಹೇಳತ್ತಿದ್ದ ಕರಿ ಬಾಲನ ಎಲ್ಲಿದ್ದಾನ ಅಂತೇಳಿ, ಬಟ್ ಅವರ ಕೆಲಸದಲ್ಲಿ ಬ್ಯುಸಿ ಇದ್ದರು. ಆದರೂ ಫೋನ್ ಮಾಡಿದೆ, ಲಾಸ್ಟಿಗೆ ಬಂದರು ನೋಡಿ.
ಬಾಲು ಕಟ್ ಮಾಡಕ್ ಬರ್ರಿ. ಫೋನ್ ಮಾಡಿ ಬರ್ತಾನ. ಖಾಲಿ ಇದ್ರೆ ಈಗೇನು ಖಾಲಿನೇ ಇರ್ತಾನೆ. ಫೋನ್ ಫೋನ್ ಮಾಡಿ ಬರ್ತಾನೆ. ಒಂದು 5 ನಿಮಿಷ ಪಟ್ನೆ.
ಇವರೆಲ್ಲ ಮುನೇಶ್ ಅಣ್ಣನಿಗೆ ಮಕ್ಕಳಾಗಬೇಕು.
ಅಕ್ಕ.
ಇವರು ಮುನೇಶ್ ಅಣ್ಣ ಅವ್ರ ಅತ್ತಿಗೆಮ್ಮ. ಹಾಗೆ ಇಲ್ಲಿ ಇವರಿದಾರಲ್ಲ ಮುನೇಶ್ ಅಣ್ಣ ಅವ್ರ ಪಪ್ಪ, ಹಾಗೆ ಹಿಂದೆ ಇದ್ದಾರಲ್ಲ ಅವ್ರ ಮಮ್ಮಿ.
ಗಂಡ ಬಂದ ಅಪ್ಪಿ.
ಇವರು ಇದ್ದಾರಲ್ಲ ಇವಾಗ ಬರ್ತಾ ನೋಡಿ, ಅವರು ಅಭಿ ಮತ್ತು ಅನುಷ್ ಅವ್ರ ಮಮ್ಮಿ.
ಏ ನಿಂತ್ಕೊಂಡ್ ನಡ್ರಿ ಇಲ್ಲಿ. ಮಗಳು ಶಟ್ಕಂತಾಳ್ಬೆ.
ಏಯ್ ಏಯ್ ಏಯ್.
ಇದು ನೋಡಪ್ಪ, ಇದು ಮೇಕಪ್ ಅಂದ್ರೆ.
ಸ್ವಲ್ಪ ಹೈಟ್ ಗಿಟ್ಟಿಗಿದ್ರೆ ಮುಂದೆ.
ಇಲ್ಲ ಚೆನ್ನಾಗಿಲ್ಲ.
ಚಸ್ಮಾ.
ಹಾಕ್ರಿ ಹಾಕ್ರಿ, ನೀರು ಹಾಕ್ರಿ.
ಹಾಕ್ರಿ, ನಕ್ಕೊಂಡ್ ಹಾಕ್ರಿ ಎಲ್ಲಾರು. ನಗ್ರಿ.
ಗ್ಯಾಪ್ ಬಿಡಬೇಡ್ರಿ, ಸ್ವಲ್ಪ ಹಿಂದೆ ಗ್ಯಾಪ್ ಬಿಡಬೇಡ್ರಿ, ಹತ್ರ ಬರ್ರಿ.
ಏ, ತಣ್ಣಗೆ ತಣ್ಣಗೆ ಮಾಡ್ರಿ.
ಯಾವ ಸುಡ್ತಾವ, ಯಾವ ಸುಡ್ತಾವ ನೋಡಿ ಹುಷಾರು.
ಎಲ್ಲಾರು ನಗ್ಬೇಕು ನೀವು.
ಓಕೆ, ರೆಡಿ ಒನ್. ಅಣ್ಣ, ಕಣ್ ತೆಗಿ. Okay, ready, 1 2 3 start ಹಾಕಿ.
ಕಣ್ ತೆಗಿಬೇಕು ಸ್ವಲ್ಪ. ಹಾಂ.
ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ.
ಸ್ವಚ್ಛ ಆಗಿ ಹೋಗ್ತದ ಅರ್ಶಿನ ನೀರಿಗೆ ಏನು ತಿಕ್ಕಿಂದಿಲ್ಲ.
ಅರ್ಶಿನ ಶಾಸ್ತ್ರ ಎಲ್ಲ ಮುಗಿಸ್ಕೊಂಡು ನಾನು ಮನೆಗೆ ಬಂದೆ. ಇವ್ರು ಕಾರ್ ತೊಗೊಂಬಂದಿರಲ್ಲ, ರೆಡಿ ಮಾಡ್ಸೋಕೆ ಹೋಗಿದ್ರು. ಇವತ್ತು ನೈಟ್ engagement ಎಲ್ಲ, ಹಾಗಾಗಿ ನನಗೆ ಹೊಟ್ಟೆ ಹಸ್ತಿತ್ತಂತ ಇವರು ಮಾವಿನ ಫೋನ್ ಹಚ್ಚಿದ್ದೆ, ಮ್ಯಾಂಗೋ ತುಂಬ ಅಂತ ಹೇಳೋದಕ್ಕೆ ಮ್ಯಾಂಗೋ ತಂದು ಕೊಟ್ಟರು.
ಏನಿದು AC ಇಷ್ಟು?
ನೋಡಿರಿ ಹೆಂಗೆ ಕಾಣ್ತಿದೆ ಅಂತೇಳಿ. ಇನ್ನೂ ಅವರೇ ನೋಡಿಲ್ಲ ಮನೇಲಿ, ಮನುಷ್ಯಣ್ಣನೇ ನೋಡಿಲ್ಲ, ನಾನು ಫಸ್ಟ್ ನೋಡಿದೆ. ಕಾರ್ ಡೆಕೋರೇಷನ್ ನೈಟ್ ಮತ್ತೆ ಎಲ್ಲ ಫ್ರೆಶ್ ಅಪ್ ಆಗಿ ಮನುಷ್ಯಣ್ಣನ ಮನೆಗೆ ಹೋದೆ. ಇವರೆಲ್ಲ ಎಲ್ಲಿಗೆ ಹೋಗ್ತಿದ್ರು ಅಂದರೆ ಬೀಗರು ಬಂದಿದ್ರಂತೆ, ಕರ್ಕೊಂಬರಕ್ಕಂತ ಹೊರಟಿದ್ರು. ನಾನು ಹೋದೆ, ಅನುಷ ಲೇಟ್ ಆಯಿತು, ಅದಕ್ಕೆ ನಾವು ಹೋದೆ.
ಬೀಗರು ಬಂದಾರಂತೆ. ಇವಾಗ ನಾವು ಗುಡಿಗೆ ಹೋಗ್ತಿದ್ದೀವಿ, ಮಾರಮ್ಮನ ಗುಡಿ ಕಡೆ. ಅಲ್ಲಿ ಫಸ್ಟ್ ಗುಡಿಗೆ ಬಂದು ಆಮೇಲೆ ಮನೆಗೆ ಬರ್ತಾರೆ, ಅಲ್ಲಿ ಹೋಗ್ತಿದ್ದೀವಿ. ನನ್ನ ಗಂಡನೂ ಅಲ್ಲೇ ಇದ್ದಾನಂತೆ, ಹೋಗಿ ಸಿಗ್ತೀನಿ ಅಲ್ಲಿ. ಮೀಟ್ ಪ್ರವೀಣ್ ಅಣ್ಣ. ಹಾಯ್ ಅದಿ, ಹಾಯ್. ಏನಾಗ್ಬೇಕು? ಅಳಿಯ. ಅವ್ರ ಅಳಿಯ, ಜ್ಯೋತಿ ಅಕ್ಕ ಅವ್ರ ತಮ್ಮ.
ಹಾಯ್ ಮಾಡು.
ಹಾಯ್.
ಹಾಯ್ ಮಾಡು, ಹಾಯ್ ಮಾಡು.
ಅದು ಅಗಸ್ತ್ಯ ಅವ್ರ ತಂಗಿ. ಹಾಯ್.
ಅಲ್ಲಿದ್ದಾರಲ್ಲ ಅವರು ಮದುಮಗಳು ಪ್ರೀತಿ ಅಂತ, ಅವರು ಜ್ಯೋತಿ ಅಕ್ಕ ಅವರ ತಂಗಿ.
ಇಲ್ಲ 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 ಇಲ್ಲ, ಓಲಿ ತಡಿಯವ್ರು. <laughs> ಇವಾಗ ಬಂದ್ರ?
ಹಾ,
ಸ್ವಲ್ಪ
ಯಾವ ಇಲ್ಲಿ ಎರಡು ಬಂದಿಲ್ಲ, ಆಮೇಲೆ ಬಲಗಡೆ ತಂದಾಗ
ಇಲ್ಲ, ಅಲ್ಲಿಂದನೇ ಕೊಡ್ಲಿ.
ಹಾ, ಮತ್ತೆ ಅಕ್ಕ ಕಳಿಸ್ತಾರ ನೋಡ್ರಿ ಅಕ್ಕ.
ಆರು ಬಾಯ್ ಕಡೆ.
ತಡ್ರಿ ಚಿಕ್ಕಿ.
ಒಳಗಡೆ ಇಲ್ಲಿ ಇಲ್ಲಿ ಒಳಗೆ ಬಂದ್ಮೇಲೆ ಅದು.
ನಾ ಎಷ್ಟು ನೋಡಿ
ಹಾಂ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ. ಒಂದು ಕಾಲು ಒಳಗೆ ಅಷ್ಟೇ, ಒಂದು ಕಾಲು ಒಳಗೆ. ಹಾಂ, ಅಷ್ಟೇ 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 ಅಷ್ಟೇ.
ಏ ಸರಿ, ಒಂದು ಸ್ವಲ್ಪ ಸರಿ. ಆತನ ಮುಖ ತೋರ್ಸೋಣ.
ಫುಲ್ ಹೆವಿ ಖುಷಿ.
ನೋಡಿ
ಹಾ, ಬಾ ಅಮ್ಮ,
ಮಂಜು ಅಣ್ಣ, ಹಲೋ
ಬಾ.
ಅಣ್ಣ, ತಡಿ ಒಂದು ನಿಮಿಷ, ಬಿಸಿ ಅದ ಸರ್.
ಹಾ, ಆಯ್ತು.
ಭಯ.
ಹಾ, ಏ ಕುತ್ಕೊಳ್ಳ, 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 ಮಾಡು.
ಇಲ್ಲ ಬರ್ರಿ ಎಲ್ರು.
ಹಾ, ಹೇಳವ, I love you ಹೇಳ, ಹೇಳ, ಹಾ, ಹೇಳ. ಹಾ, ಹೇಳ ಮೇಡಮ್, ಆಯ್ತು. ಇಬ್ರು ಪಕ್ಕ ಹಿಡ್ಕೊಳ್ರಿ.
ಪಕ್ಕ ಹಿಡ್ಕೊ, ಪಕ್ಕ ಹಿಡ್ಕೊ. ಸ್ವಲ್ಪ ಕ್ರಾಸ್ ಆಗಿ, ಸ್ವಲ್ಪ ಕ್ರಾಸ್ ಆಗಿ. ಇಲ್ಲಿ ಈ ಕಡೆ ಇಬ್ರು.
ಏ ಉಗ್ರ, ಏ ಉಗ್ರ, ಡಾಕ್ಟರ್ ರಾಜ್ಕುಮಾರ್ ಸರ್, ಕಟ್ಟ ಕಟ್ಟ ಕೈ ಹಿಡ್ಕೊ ಹಂಗೆ, ಬಿಡ್ಬಾರ್ದು ಹಂಗೆ. ಹಾ ಹಾ, ಬರ್ರಿ ಎಲ್ಲರೂ ಬರ್ರಿ. ನಿಮ್ ಜೋಡಿ ಕರ್ಕೊಂಬರ್ಬೇಕು ನೋಡ್ರಿ ಮತ್ತೆ.
ಸ್ವಲ್ಪ
ಎಲ್ಲ ರೆಡಿ ಆದ್ವಿ. ರೇವತಿ ಅಣ್ಣ, ಮನೇಶ್ ಅಣ್ಣ, ಹೆಂಗ್ ರೆಡಿ ಆಗಿದೆ ಅಂತ ಕಮೆಂಟ್ ಹಾಕಿ. ನಂದಂತವ್ರು ಹಾಗೆ.
ಇಲ್ಲಿ ಅನು ರೆಡಿ ಮಾಡತ್ತಿದ್ಲು ಅಣ್ಣನ, ಎಲ್ಲ ರೆಡಿ ಆಗಿದ್ರು, ಜಸ್ಟ್ ಟಚಪ್ ಅಷ್ಟೇ. ಈಗ ಹೋಗ್ಬೇಕು ಸ್ಟೇಜ್ ಮೇಲೆ. ಅಲ್ಲಿವರೆಗೂ ಇವರು ಡ್ಯಾನ್ಸ್ ಮಾಡತ್ತಿದ್ರು, ಎಂಟರ್ಟೈನ್ಮೆಂಟ್ ಕೊಡಬೇಕು ಅಂತ. ಇವರೆಲ್ಲ ನನ್ನ ಫ್ರೆಂಡ್ಸು, ಹಾಗೆ ಅನುಷಾ ಫ್ರೆಂಡ್ಸ್.
ಸಿರಾನ ಸಾಂಬಾರು ಮಾಡಿದ್ರು. ನಾ ಟೈಮ್ ಆಗ್ಬಿಟ್ಟಿತ್ತು, ಇವೆಲ್ಲ ಎಷ್ಟು 11:30 ಆಗ್ಬಿಟ್ಟಿತ್ತು, ಖಾಲಿ ಆಯ್ತಲ್ಲ. ಏ ಇಲ್ಲ, ಬಾದಾಮ್ ಪುರಿ ಐತಿ, ಇವಾಗ ಪ್ರವೀಣ್ ಅಣ್ಣ ತಂದ್ಕೊಟ್ಟ. ಎಲ್ಲ ಮುಡ್ಕೊಂಡು ತೋರಿಸ್ತೀನಿ ಬರ್ರಿ.
ಹಾಯ್.
ಆಯ್.
ಹಿಂಗ್ ಮಾಡಂಗ ಹೆಂಗೆ?
ಫೋನ್ ಇದ್ರೆ ಏನು ಬೇಡ ಅಲ್ಲಪ್ಪ, ಅಲ್ಲಮ್ಮ, ಫೋನ್ ಇದ್ರೆ ಏನು ಬೇಡಲ್ಲ. ಹಾಂ, ಟೈಮ್ 11:30 ಆಯ್ತು, ಇವಾಗ ಊಟ ಮಾಡತ್ತಾರ ಇಬ್ರು. ಬಾಯ್. ಮನೇಲಿ ಎಲ್ಲ ಮುಗೀತು, ಇವಾಗ ಮನೆಗೆ ಹೋಗ್ತಿದ್ದೀವಿ. ಟೈಮ್ ಬಂದು 12 ಗಂಟೆ. ಅವರು ಫೋಟೋಶೂಟ್ ಮಾಡತ್ತಾರ, ನೋಡ್ತೀವಿ.
ಸಿಕ್ಕಾಪಟ್ಟೆ ಬೆಳೆ ಗದಗಿಂದ ಈಚೆಗೆ.
ನೈಟ್ ನಾವು 1 ಗಂಟೆಗೆ ಬಂದ್ವಿ. ವಿಡಿಯೋ ಎಂಡ್ ಮಾಡೋದಾಗಿಲ್ಲ, ಹಾಗಾಗಿ ಇವಾಗ ಎಡಿಟಿಂಗ್ ಮಾಡ್ತಿದ್ದೆ, ಇವಾಗ ಎಂಡ್ ಮಾಡ್ತಿದ್ದೀನಿ. ಇದಾಗಿತ್ತು engagement vlog. ನಾನು ಮದುವೆ ವ್ಲಾಗ್ ಮಾಡಿಲ್ಲ, ಯಾಕಂದರೆ ನಾನು ಬೆಳಗ್ಗೆ ಹೋಗಿಲ್ಲ ತಾಳಿ ಕಟ್ಟೋ ಟೈಮಲ್ಲಿ. ವಿಡಿಯೋ ಇದೆ, ಮಿನಿ ವ್ಲಾಗಲ್ಲಿ ಹಾಕ್ತೀನಿ ನೋಡಿ, ಹೇಗಿದೆ ಅಂತ ಕಮೆಂಟ್ ಮಾಡಿ. ಅದರಲ್ಲೇನಾದರೂ ತಪ್ಪಿದರೆ ಕ್ಷಮಿಸಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಪೋರ್ಟ್ ಮಾಡಿ. Thank you. ಮದುವೆ ವ್ಲಾಗ್ನ ಮಿನಿ ವ್ಲಾಗಲ್ಲಿ ಹಾಕ್ತೀನಿ, ಹೋಗಿ ನೋಡಿ. Thank you.